In 2 Peter chapter 1,
ಎರಡನೇ ಪೇತ್ರ ಮೊದಲನೇ ಅಧ್ಯಾಯದಲ್ಲಿ
we have this tremendous statement about that the divine power, God's power, verse 3.
ಮೂರನೇ ವಚನದಲ್ಲಿ ದೈವ ಶಕ್ತಿಯ ಅಂದರೆ ದೇವರ ಬಲದ ಕುರಿತಾಗಿ ಅದ್ಭುತವಾದ ಹೇಳಿಕೆ ಇಲ್ಲಿ ಇದೆ.
There are a number of wonderful statements here.
ಇಲ್ಲಿ ಅನೇಕ ಸಂಖ್ಯೆಯ ಅದ್ಭುತವಾದಂಥ ವಚನ ಅಥವಾ ಹೇಳಿಕೆಗಳಿವೆ.
First of all, that the power of God has granted us every single thing pertaining to life and godliness.
ಮೊದಲನೆಯದಾಗಿ ಮೂರನೇ ವಚನದಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ, ಆತನ ದೈವ ಶಕ್ತಿಯು ಜೀವಕ್ಕೂ ಭಕ್ತಿಗೂ ಬೇಕಾದದ್ದೆಲ್ಲವುಗಳನ್ನು ನಮಗೆ ದಯಪಾಲಿಸಿತು ಎಂಬುದಾಗಿ.
Everything necessary for our life on earth, spiritual life, and to live a godly life has been given to us.
ಇಹಲೋಕದಲ್ಲಿ ನಮ್ಮ ಜೀವಿತಕ್ಕಾಗಿ ಬೇಕಾದ, ಅಂದರೆ ಆತ್ಮಿಕ ಜೀವಿತ ಮತ್ತು ದೈವಿಕ ಜೀವಿತಕ್ಕಾಗಿ ಬೇಕಾದ ಪ್ರತಿಯೊಂದು ಕೂಡ ನಮಗೆ ಕೊಡಲ್ಪಟ್ಟಿದೆ.
It's already given. If you don't appropriate it, you don't get it.
ಇದು ಆಗಲೇ ಕೊಡಲ್ಪಟ್ಟಿದೆ. ನೀವು ಅದನ್ನು ಸ್ವಾಧೀನಪಡಿಸಿಕೊಳ್ಳಲಿಲ್ಲ ಅಂದರೆ ನೀವು ಅದನ್ನು ಪಡೆದುಕೊಳ್ಳಲು ಆಗುವುದಿಲ್ಲ.
And it says here, this has been made available to us through the true knowledge of Him who called us.
ಇಲ್ಲಿ ಹೇಳುತ್ತೆ ನೋಡ್ರಿ, ನಮ್ಮನ್ನು ಕರೆದಾತನ ವಿಷಯವಾದ ಪರಿಜ್ಞಾನದ ಮೂಲಕವಾಗಿ ನಮಗೆ ದಯಪಾಲಿಸಿತು ಎಂಬುದಾಗಿ.
It's very important for us to know God correctly.
ನಾವು ದೇವರನ್ನ ಸರಿಯಾಗಿ ಅಥವಾ ಕ್ರಮವಾಗಿ ತಿಳಿದುಕೊಳ್ಳುವುದು ಬಹಳ ಒಳ್ಳೆಯದು.
To know, for example, that He's a loving Father.
ಉದಾಹರಣೆಗೆ ಆತನು ಪ್ರೀತಿಸುವಂಥ ತಂದೆಯು ಎಂಬುದಾಗಿ ತಿಳಿದುಕೊಳ್ಳುವುದು.
To know, for example, that He cannot look upon sin.
ಅಂದರೆ ಉದಾಹರಣೆಗೆ ಆತನು ಪಾಪವನ್ನು ನೋಡಲು ಸಾಧ್ಯವಿಲ್ಲ ಎಂಬುದಾಗಿ ತಿಳಿದುಕೊಳ್ಳುವುದು.
You know, some of us can think that because God loves us so much, He tolerates sin in our lives.
ನಮ್ಮಲ್ಲಿ ಕೆಲವರು ಈ ರೀತಿಯಾಗಿ ಯೋಚಿಸಬಹುದು, ಆತನು ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವುದರಿಂದ ನಮ್ಮ ಜೀವಿತದಲ್ಲಿನ ಪಾಪವನ್ನು ಸಹಿಸಿಕೊಳ್ಳಬಹುದು ಎಂಬುದಾಗಿ.
That is the biggest lie of the devil.
ಇದು ಸೈತಾನನ ಒಂದು ದೊಡ್ಡ ಸುಳ್ಳಾಗಿದೆ.
That's why many of us don't get free from sin,
ಅದಕ್ಕಾಗಿ ನಮ್ಮಲ್ಲಿನ ಅನೇಕರು ಪಾಪದಿಂದ ಬಿಡುಗಡೆಯನ್ನು ಹೊಂದೋದಿಲ್ಲ.
because we've got so imbalanced on understanding God's love that we think He tolerates sin.
ನಾವು ದೇವರ ಪ್ರೀತಿಯ ಕುರಿತಾಗಿ ಅಸಮತೋಲನವನ್ನು ಹೊಂದಿರುವುದರಿಂದ ನಾವು ಯೋಚಿಸ್ತೇವೆ ಆತನು ನಮ್ಮ ಜೀವಿತದಲ್ಲಿನ ಪಾಪವನ್ನು ಸಹಿಸಿಕೊಳ್ಳುತ್ತಾನೆ ಎಂಬುದಾಗಿ.
Here is the clearest proof of it.
ಇಲ್ಲಿ ಒಂದು ಸ್ಪಷ್ಟವಾದ ರುಜುವಾತು ಇದೆ.
The one whom the Father loved the most was Jesus Christ.
ತಂದೆಯು ಪ್ರೀತಿಸಿದಂಥ ಒಬ್ಬ ವ್ಯಕ್ತಿ ಯಾರಪ್ಪ ಅಂದರೆ ಹೆಚ್ಚಾಗಿ ಅದು ಯೇಸುಕ್ರಿಸ್ತನೇ ಆಗಿದ್ದಾನೆ.
But when sin was on him, not his sin, our sin, on the cross, the Father forsook him.
ಆದರೆ ಯೇಸು ಸ್ವಾಮಿಯ ಮೇಲೆ ಪಾಪವು ಇರುವಾಗ, ಆತನ ಪಾಪ ಅಲ್ಲ, ನಮ್ಮ ಪಾಪ, ಅದು ಶಿಲುಬೆಯಲ್ಲಿ, ಆ ಸಮಯದಲ್ಲಿ ತಂದೆಯು ಯೇಸುವನ್ನ ತ್ಯಜಿಸಿ ಬಿಟ್ಟಿರುತ್ತಾರೆ.
And I want to tell you, if sin is in you, the Father will forsake you.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮಲ್ಲಿ ಪಾಪವು ಇರೋದಾದರೆ ತಂದೆಯು ನಿಮ್ಮನ್ನು ಕೂಡ ತ್ಯಜಿಸಿ ಬಿಡುತ್ತಾರೆ.
No matter how much you think God loves you.
ನೀವು ಎಷ್ಟೇ ಈ ರೀತಿಯಾಗಿ ಯೋಚಿಸಿದ್ರೂ ಕೂಡ, ಅಂದರೆ ದೇವರು ನನ್ನನ್ನು ಹೆಚ್ಚಾಗಿ ಪ್ರೀತಿಸುತ್ತಾನೆ ಅಂತ,
If God forsook his Son, you think he won't forsake you and me?
ದೇವರು ತನ್ನ ಮಗನನ್ನೇ ತ್ಯಜಿಸಿ ಬಿಟ್ಟಿದ್ದೇ ಆದರೆ ನನ್ನನ್ನು ಮತ್ತು ನಿಮ್ಮನ್ನು ತ್ಯಜಿಸಿ ಬಿಡೋದಿಲ್ವ? ಹಾಗಾದರೆ
So don't play the fool with sin, thinking God loves me and it's okay. It's not okay.
ಪಾಪದೊಟ್ಟಿಗೆ ಮೂರ್ಖತನದಿಂದ ವರ್ತಿಸಬೇಡ್ರಿ. ದೇವರು ನನ್ನನ್ನು ಪ್ರೀತಿಸ್ತಾನೆ, ಪರವಾಗಿಲ್ಲ, ಎಲ್ಲ ಸರಿನೇ ಅಂತ ಯೋಚಿಸ್ಬೇಡ್ರಿ. ಆ ರೀತಿ ಸರಿ ಇಲ್ಲ ಯಾವುದು.
If you hate sin, even if you're defeated by it, you're battling it, battling it, battling it, battling it, battling it all your life, you're okay.
ನೀವು ಪಾಪವನ್ನು ದ್ವೇಷ ಮಾಡೋದಾದರೆ ಅದ್ರ ವಿರುದ್ಧ ಹೋರಾಡಿ ಹೋರಾಡಿ ನೀವು ಸೋತವರಾಗಿದ್ದರೂ ಪರವಾಗಿಲ್ಲ, ನೀವು ಸರಿ ಇರ್ತೀರಿ.
But the moment you start tolerating it and saying, oh, God forgives,
ಒಂದು ವೇಳೆ ನೀವು ಪಾಪವನ್ನು ನಿಮ್ಮ ಜೀವಿತದಲ್ಲಿ ಸಹಿಸಿಕೊಳ್ಳುತ್ತಾ ಹೋಗ್ಬಿಟ್ರೆ ಮತ್ತು ದೇವರು ನನ್ನನ್ನು ಕ್ಷಮಿಸುತ್ತಾರೆ ಅಂತ ಹೇಳುವಾಗ
that's the moment God begins to forsake you.
ಆ ಕ್ಷಣದಿಂದಲೇ ದೇವರು ನಿಮ್ಮನ್ನು ತ್ಯಜಿಸಲು ಪ್ರಾರಂಭಿಸುತ್ತಾರೆ.
Because you're no longer in line with Him.
ಯಾಕಂದರೆ ನೀವು ಆತನೊಟ್ಟಿಗೆ ಇಲ್ಲ ಅಲ್ಲಿ.
I'll tell you this, a man can be defeated by anger or lust till the end of his life and go into God's kingdom.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಒಬ್ಬ ಮನುಷ್ಯನು ಕೋಪದಿಂದ ಮತ್ತು ಮೋಹದಿಂದ ತನ್ನ ಜೀವಿತದ ಕೊನೆಯವರೆಗೂ ಹೋರಾಡಿ ಸೋಲಲ್ಪಟ್ರೆ ಅಂತಹ ಮನುಷ್ಯನು ಕೂಡ ದೇವರ ರಾಜ್ಯದೊಳಗಡೆ ಪ್ರವೇಶಿಸಿಬಿಡ್ತಾನೆ.
But the man who tolerates it and doesn't fight it, he'll never see the kingdom of God.
ಆದರೆ ಯಾವ ಮನುಷ್ಯನು ಪಾಪದ ವಿರುದ್ಧ ಹೋರಾಡದೆ ಅದನ್ನು ಸಹಿಸಿಕೊಳ್ತಾನಲ್ಲ, ಅಂಥವನು ದೇವರ ರಾಜ್ಯವನ್ನು ಕಾಣುವುದೇ ಇಲ್ಲ.
It's not a question of whether you got victory or not. It's a Question of your attitude towards it.
ನೀವು ಜಯ ಗಳಿಸಿದರೋ ಇಲ್ವೋ ಅದು ಮುಖ್ಯ ಅಲ್ಲ. ಅಲ್ಲಿ ಪಾಪದ ವಿರುದ್ಧವಾಗಿ ನಿಮ್ಮ ಮನೋಭಾವ ಹೇಗಿದೆ ಅದು ಬಹಳ ಮುಖ್ಯ.
That's what God sees, an attitude.
ಅದೇ ದೇವರು ನೋಡುವಂಥ ಮನೋಭಾವವಾಗಿದೆ.
And when we know God, that God is an extremely loving Father,
ನಾವು ದೇವರನ್ನ ತಿಳಿದುಕೊಳ್ಳುವಾಗ ದೇವರು ಬಹಳ ಉನ್ನತವಾಗಿ ನಮ್ಮನ್ನು ಪ್ರೀತಿಸುವಂಥ ತಂದೆಯಾಗಿದ್ದಾರೆ.
but He hates sin like anything,
ಆದರೆ ಪಾಪವನ್ನು ಬಹಳಷ್ಟು ಹಗೆ ಮಾಡುತ್ತಾರೆ,
because that's contrary to His nature.
ಯಾಕೆಂದರೆ ಅದು ದೇವರ ಸ್ವಭಾವದ ವಿರುದ್ಧವಾಗಿದೆ. ಅದಕ್ಕಾಗಿ
And you're insulting God when you sin because you say, yeah, you sent Christ to die on the cross, but it's all right, I can play the fool with sin.
ನೀವು ಪಾಪ ಮಾಡಿದಾಗ ದೇವರಿಗೆ ಅವಮಾನಿಸುವವರಾಗ್ತೀರಿ. ಯಾಕೆಂದರೆ ನೀವು ಪಾಪ ಮಾಡಿದಾಗ ದೇವರಿಗೆ ಈ ರೀತಿಯಾಗಿ ಹೇಳ್ತೀರಿ, ಹೌದು ದೇವರೇ, ನೀವು ನನಗಾಗಿ ಯೇಸುಕ್ರಿಸ್ತನನ್ನು ಶಿಲುಬೆ ಮೇಲೆ ಮರಣ ಹೊಂದಲು ಕಳುಹಿಸಿಕೊಟ್ಟಿದ್ದೀರಿ, ಅದಕ್ಕಾಗಿ ನಾನು ಪಾಪದೊಟ್ಟಿಗೆ ಮೂರ್ಖತನದಿಂದ ವರ್ತಿಸಬಲ್ಲೆ ಎಂದು ಹೇಳ್ತೀರಿ.
So the knowledge of Him is what enables us to enter into this life.
ಆತನ ವಿಷಯವಾದ ಪರಿಜ್ಞಾನದ ಮೂಲಕವಾಗಿ ನಾವು ಈ ಒಂದು ಜೀವಕ್ಕೆ ಪ್ರವೇಶಿಸಲು ಶಕ್ತರನ್ನಾಗಿಸುತ್ತದೆ.
And then it says, by this knowledge, He has granted you His precious and magnificent promises.
ನಂತರ ಇಲ್ಲಿ 4ನೇ ವಚನದಲ್ಲಿ ಹೇಳುತ್ತೆ, ಈ ಒಂದು ಪರಿಜ್ಞಾನದ ಮೂಲಕ ಆತನು ಅತ್ಯಂತ ಮಹತ್ವವುಳ್ಳ ಅಮೂಲ್ಯವಾದ ವಾಗ್ದಾನಗಳನ್ನು ನಮಗೆ ದಯಪಾಲಿಸಿದ್ದಾನೆ ಎಂಬುದಾಗಿ.
The promises of God are also important for us to lay hold of what God has for us.
ದೇವರು ನಮಗಾಗಿ ಇಟ್ಟಿರುವಂಥದ್ದನ್ನು ಹಿಡಿದುಕೊಳ್ಳಲು ದೇವರ ವಾಗ್ದಾನಗಳು ಸಹ ನಮಗೆ ಬಹಳ ಪ್ರಮುಖವಾಗಿವೆ.
God's promises. There are many, many promises in God's Word, thousands of them.
ದೇವರ ವಾಕ್ಯಗಳಲ್ಲಿ ದೇವರ ವಾಗ್ದಾನಗಳು ಸಾವಿರಾರು ಸಂಖ್ಯೆಯಲ್ಲಿ ಇವೆ.
And you'll never know what they are unless you claim them.
ನೀವು ಆ ವಾಗ್ದಾನಗಳನ್ನು ನಿಮ್ಮವು ಎಂದು ಪಡೆದುಕೊಳ್ಳದ ಹೊರತು ನೀವು ಆ ವಾಗ್ದಾನಗಳನ್ನು ತಿಳಿದುಕೊಳ್ಳಲಾರಿರಿ.
It's like I heard of an old lady, an illiterate old lady who got her son educated, and the son went off to the United States
ನಾನು ಹೇಳಿದ ಹಾಗೆ ಒಬ್ಬ ಅವಿದ್ಯಾವಂತ ವೃದ್ಧ ಸ್ತ್ರೀಯು ತನ್ನ ಮಗನಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟಾಗ ಆತನು ಹೊರದೇಶಕ್ಕೆ ತೆರಳುತ್ತಾನೆ.
and got a big job.
ಅಲ್ಲಿ ಬಹಳ ದೊಡ್ಡ ಉದ್ಯೋಗವನ್ನು ಪಡೆದುಕೊಳ್ಳುತ್ತಾನೆ.
And this lady was living in tremendous poverty For many, many months.
ಆದರೆ ಈ ಒಂದು ಸ್ತ್ರೀಯು ಅನೇಕ ಅನೇಕ ತಿಂಗಳುಗಳ ಕಾಲ ಬಹಳ ಬಡತನದಲ್ಲಿ ಜೀವಿಸುತ್ತಿರುತ್ತಾಳೆ.
Somebody visited her and said, doesn't your son ever care for you? Doesn't he write any letters? Doesn't he send you any money?
ಆಕೆಯನ್ನು ಯಾರೋ ಒಬ್ಬರು ಭೇಟಿಯಾಗಿ ಈ ರೀತಿಯಾಗಿ ಕೇಳ್ತಾರೆ, ನಿನ್ನ ಮಗ ನಿನಗೆ ಪತ್ರ ಬರೆಯೋದಿಲ್ವಾ? ನಿನ್ನ ಮಗ ನಿನಗೆ ಹಣ ಕಳುಹಿಸಿ ಕೊಡೋದಿಲ್ವಾ? ನಿನ್ನ ಮಗ ನಿನ್ನ ಬಗ್ಗೆ ಕಾಳಜಿ ವಹಿಸೋದಿಲ್ವಾ ಅಂತೆಲ್ಲ.
No, she said. He writes letters, sure, but he never sends me any money.
ಆಕೆ ಹೇಳ್ತಾಳೆ, ಇಲ್ಲ, ಆತ ಪತ್ರ ಬರೀತಾನೆ, ಆದರೆ ನನಗೆ ಯಾವುದೇ ರೀತಿ ಹಣವನ್ನು ಕಳುಹಿಸಿ ಕೊಡೋದಿಲ್ಲ ಅಂತ.
He just sends me some beautiful pictures in the letters he sends.
ಆತನು ಕಳುಹಿಸಿಕೊಡುವಂಥ ಪತ್ರಗಳಲ್ಲಿ ಕೆಲವು ಸುಂದರ ಚಿತ್ರಣಗಳನ್ನು ಕಳುಹಿಸಿಕೊಡ್ತಾನೆ ಅಂತ ಹೇಳ್ತಾಳಾಕೆ.
Every time, this little beautiful picture.
ಪ್ರತಿ ಬಾರಿ ಆ ಪತ್ರದಲ್ಲಿ ಆ ಒಂದು ಸುಂದರ ಚಿತ್ರಣಗಳು ಇದ್ದೇ ಇರುತ್ತೆ ಅಂತ ಹೇಳ್ತಾಳೆ.
And he said, can I see those pictures?
ಆಗ ಆ ವ್ಯಕ್ತಿ ಕೇಳ್ತಾನೆ, ನಾನು ಆ ಚಿತ್ರಗಳನ್ನು ನೋಡಬಹುದಾ ಅಂತ.
You know, in the United States, checkbooks have got a lot of pictures.
ನಿಮಗೆ ಗೊತ್ತಿದೆ, ಹೊರದೇಶಗಳಲ್ಲಿ ಈ ಚೆಕ್ ಬುಕ್ಗಳು ಈ ಒಂದು ರೀತಿ ಅನೇಕ ಚಿತ್ರಗಳನ್ನು ಹೊಂದಿಕೊಂಡಿರುತ್ತದೆ.
And every one of these was a check for hundreds of dollars.
ಪ್ರತಿಯೊಂದು ಕೂಡ ನೂರಾರು ಡಾಲರ್ಸ್ಗಳಷ್ಟು ಇರುವ ಚೆಕ್ಗಳು ಆಗಿರುತ್ತವೆ.
And she had kept them, thinking they were just nice, beautiful pictures.
ಆದರೆ ಆಕೆ ಆ ಚೆಕ್ ಬುಕ್ಗಳನ್ನು ಬಹಳ ಚೆನ್ನಾಗಿದೆ ಅಂದ್ಕೊಂಡು ಹಾಗೆ ಇಟ್ಕೊಂಡ್ಬಿಟ್ಟಿರ್ತಾಳೆ.
And he told her, for so many years you've been so rich, you didn't know it.
ಆಗ ಆ ವ್ಯಕ್ತಿ ಹೇಳ್ತಾನೆ, ಅನೇಕ ವರ್ಷಗಳಿಂದ ನೀನು ಬಹಳ ಶ್ರೀಮಂತೆ ಆಗಿದೀಯಾ, ನಿನಗದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾನಾತ.
If you had gone and put this in the bank, you could have lived comfortably. You didn't have to live in a hut.
ನೀನು ಈ ಚೆಕ್ಗಳನ್ನು ಬ್ಯಾಂಕ್ನಲ್ಲಿ ಹೋಗಿ ಹಾಕಿದ್ರೆ ನೀನು ಅನುಕೂಲಕರವಾಗಿ ಬದುಕಬಹುದಾಗಿತ್ತು, ಈ ಗುಡಿಸಿಲಿನಲ್ಲಿ ಬದುಕೋ ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ತಾನೆ.
I heard that story some years ago, and I thought many, many believers are exactly like that.
ಈ ಒಂದು ಕಥೆಯನ್ನು ಅನೇಕ ವರ್ಷಗಳ ಹಿಂದೆ ನಾನು ಕೇಳಿದ್ದೆ. ನನಗೆ ಆಗ ಅನ್ನಿಸ್ತು ಅನೇಕ ಅನೇಕ ವಿಶ್ವಾಸಿಗಳು ಇದೇ ರೀತಿ ಇದ್ದಾರೆ ಅಂತ.
They don't know.
ಅವರಿಗೆ ಗೊತ್ತೇ ಇಲ್ಲ.
They think of the things they hear and the things they read in God's Word. Oh, these are beautiful pictures, nice illustrations.
ಅವರು ಈ ರೀತಿ ಯೋಚಿಸ್ತಾರೆ, ಅವರು ದೇವರ ವಾಕ್ಯದಿಂದ ಕೇಳುವಂಥ ಮತ್ತು ಓದುವಂಥ ಪ್ರತಿಯೊಂದು ಸಂಗತಿಗಳನ್ನು ಬಹಳ ಸುಂದರ ಚಿತ್ರಗಳು ಅಂತ ಅಂದುಕೊಳ್ಳುತ್ತಾರೆ. ಒಳ್ಳೆಯ ದೃಷ್ಟಾಂತಗಳನ್ನು ಕೂಡ ಅದೇ ರೀತಿ ಅಂದುಕೊಳ್ಳುತ್ತಾರೆ.
But they never say, God, that's for me. I got to claim that.
ಆದರೆ ಅವರು ಯಾವತ್ತೂ ಈ ರೀತಿಯಾಗಿ ಹೇಳಿರೋದಿಲ್ಲ, ದೇವರೇ ಅದು ನನಗಾಗಿ, ನಾನು ಅದನ್ನು ನನ್ನದಾಗಿ ಪಡೆದುಕೊಳ್ಳಬೇಕು ಎಂದು.
Magnificent promises, and the whole purpose of all these promises
ಬಹಳ ಅದ್ಭುತವಾದಂಥ ವಾಗ್ದಾನಗಳು. ಈ ಎಲ್ಲ ವಾಗ್ದಾನಗಳ ಒಂದು ಪೂರ್ಣ ಉದ್ದೇಶ ಏನಾಗಿದೆಯಪ್ಪ ಅಂದರೆ,
is not that you might be healthy and wealthy first, that'll come second or third,
ನೀವು ಆರೋಗ್ಯವಂತರು ಮತ್ತು ಸಂಪತ್ತು ಉಳ್ಳವರು ಆಗಬೇಕು ಅನ್ನುವುದಲ್ಲ. ಅದು ಮೊದಲಿಗೆ ಬರುವಂಥದ್ದಲ್ಲ, ಎರಡು ಅಥವಾ ಮೂರನೇ ಹಂತಕ್ಕೆ ಬರುವಂಥದ್ದು.
but that first of all you might Of His divine nature.
ಮೊದಲನೇದಾಗಿ ನೀವು ದೇವರ ಸ್ವಭಾವದಲ್ಲಿ ಪಾಲನ್ನು ಹೊಂದುವವರಾಗಿರಬೇಕು.
The primary purpose of these magnificent promises are that you might partake of His divine nature.
ಈ ಒಂದು ಅದ್ಭುತವಾದಂಥ ವಾಗ್ದಾನಗಳ ಪ್ರಾಥಮಿಕ ಉದ್ದೇಶ ಏನಾಗಿದೆಯಪ್ಪ ಅಂದರೆ, ನೀವು ದೇವರ ಸ್ವಭಾವದಲ್ಲಿ ಪಾಲನ್ನು ಹೊಂದುವುದೇ ಆಗಿದೆ.
Now, don't ever forget that.
ಯಾವತ್ತೂ ಇದನ್ನು ಮರಿಬೇಡ್ರಿ.
There's no promise greater than partaking of His nature.
ಆತನ ಸ್ವಭಾವದಲ್ಲಿ ಪಾಲು ಹೊಂದುವುದಕ್ಕಿಂತ ಹೆಚ್ಚಾಗಿ ಯಾವ ದೊಡ್ಡ ವಾಗ್ದಾನವೂ ಇಲ್ಲ.
If you were to ask me, what is the greatest thing that God can give you? It's not health or wealth. It's His nature.
ನೀವು ನನಗೆ ಕೇಳೋದಾದರೆ ದೇವರು ಕೊಡುವಂಥ ದೊಡ್ಡ ಸಂಗತಿ ಯಾವುದು ನಿಮಗೆ ಅಂತ ನಾನು ಹೇಳ್ತೀನಿ, ಆರೋಗ್ಯ ಅಥವಾ ಸಂಪತ್ತು ಅಲ್ಲ, ಆತನ ಸ್ವಭಾವದಲ್ಲಿ ಪಾಲುಗಾರನಾಗುವುದೇ ಆಗಿದೆ ಅಂತ ಹೇಳ್ತೀನಿ ನಾನು.
If He gives me health and wealth and I go to hell at the end of it, that's not a great thing.
ಆತನು ನನಗೆ ಸಂಪತ್ತು, ಆರೋಗ್ಯ ಎಲ್ಲ ಕೊಟ್ಟರೂ ಕೂಡ ಕೊನೆಯದಾಗಿ ನಾನು ನರಕಕ್ಕೆ ಹೋಗಿ ಬಿದ್ದರೆ ಅದು ದೊಡ್ಡ ಸಂಗತಿ ಏನಲ್ಲ.
But if He gives me His nature, I can live the most useful life on earth,
ಆದರೆ ಆತನು ನನಗೆ ಆತನ ಸ್ವಭಾವವನ್ನು ಕೊಡುವಾಗ ನಾನು ಇಹಲೋಕದಲ್ಲಿ ಬಹಳ ಹೆಚ್ಚಿನ ಉಪಯೋಗವುಳ್ಳಂಥ ಜೀವಿತವನ್ನು ಜೀವಿಸಬಹುದಾಗಿದೆ.
even if I don't have health and wealth.
ನಾನು ಆರೋಗ್ಯ ಅಥವಾ ಸಂಪತ್ತು ಹೊಂದಿಲ್ಲ ಅಂದ್ರೂ ಕೂಡ.
Please remember that.
ದಯಮಾಡಿ ಅದನ್ನು ನೆನಪಿಡ್ರಿ.
There were many great saints. I think of one of those godly missionaries, Amy Carmichael, who came to India.
ಅನೇಕ ಭಕ್ತರು ನಾನು ಯೋಚಿಸ್ತೀನಿ, ಒಬ್ಬ ದೈವ ಭಕ್ತರಾದಂಥ ಏಮಿ ಕಾರ್ಮೈಕಲ್ ರವರು ಭಾರತಕ್ಕೆ ಮಿಷನರಿ ಕೆಲಸಕ್ಕಾಗಿ ಬಂದಾಗ
And I think she lived here 50 years without ever going back home for a holiday.
ನನಗನ್ಸತ್ತೆ ಆಕೆ ಇಲ್ಲಿ 50 ವರ್ಷ ವಾಸ ಮಾಡಿದರು. ಅವರು ಈ ಒಂದು ರಜಾ ದಿನಗಳಿಗಾಗಿ ತಮ್ಮ ಮನೆಗೆ ಹೋಗಿ ಬರಲಿಲ್ಲ.
Not like these so-called missionaries who come now for 6 months for spiritual adventure and think they are serving God.
ಇಂದು ಮಿಷನರಿಗಳು ಎಂದು ಕರೆಯಲ್ಪಡುವ ಕೆಲವರು 6 ತಿಂಗಳ ಕಾಲ ಬಂದು ಏನೋ ಒಂದು ಆತ್ಮಿಕ ಸಾಹಸ ಅನ್ನುವಂಥದ್ದನ್ನು ಆರಂಭಿಸಿ ದೇವರಿಗಾಗಿ ಸೇವೆ ಮಾಡ್ತಾ ಇದ್ದೀವಿ ಅಂತ ಯೋಚಿಸ್ತಾರೆ. ಆ ರೀತಿ ಆಗಲ್ಲ ಇದು.
It's all garbage.
ಇವೆಲ್ಲ ಕಸದ ಬುಟ್ಟಿಗೆ ಸಮ.
The real missionaries were the ones who came old time, who really committed themselves. They came here and lived here for 50 years and did an amazing work for God.
ನಿಜವಾದ ಮಿಷನರಿಗಳು ಇಲ್ಲಿಗೆ ಬಂದು ದೇವರಿಗೆ ತಮ್ಮನ್ನು ತಾವು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು 50 ವರ್ಷ ನೆಲೆಸಿ ದೇವರಿಗಾಗಿ ಬಹಳ ಅದ್ಭುತವಾದಂಥ ಕಾರ್ಯಗಳನ್ನು ಮಾಡಿದ್ದಾರೆ.
And she was one of them.
ಅದರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ.
And as I understand it, she had a fall once,
ನಾನು ಅರ್ಥ ಮಾಡಿಕೊಂಡಿರೋ ಪ್ರಕಾರ ಅವರು ಒಮ್ಮೆ ಬಿದ್ದರು.
and that incapacitated her, and she was in bed for the rest of her life.
ಅದಕ್ಕಾಗಿ ಅವರು ತಮ್ಮ ಸಾಮರ್ಥ್ಯವನ್ನೆಲ್ಲ ಕಳೆದುಕೊಂಡು ಹಾಸಿಗೆಯಲ್ಲಿ ತಮ್ಮ ಜೀವನ ಪೂರ್ತಿ ಕಳಿಬೇಕಾಗಿ ಬಂತು.
And that's where she wrote some of those lovely poems and books
ಅದಕ್ಕಾಗಿ ಅಲ್ಲಿಂದಲೇ ಅವರು ಬಹಳ ಸುಂದರವಾದಂಥ ಪ್ರೀತಿಯ ಪದ್ಯಗಳನ್ನು ಮತ್ತು ಪುಸ್ತಕಗಳನ್ನು ಬರೆದರು ಕೂಡ.
which have blessed people for many, many years.
ಅನೇಕ ಅನೇಕ ವರ್ಷಗಳ ಕಾಲ ಜನರನ್ನು ಅದು ಆಶೀರ್ವದಿಸಿದವು.
But I think she accomplished more when she was in bed.
ಆದರೆ ನಾನು ನೆನೆಸ್ತೀನಿ, ಆಕೆಯು ಹಾಸಿಗೆಯಲ್ಲಿರುವಾಗ ಹೆಚ್ಚು ಸಾಧಿಸಿದರು ಎಂಬುದಾಗಿ.
You know that we would never have got the epistles of Paul, many of them, if he had not been in prison.
ಅಪೊಸ್ತಲನಾದಂಥ ಪೌಲನು ಸೆರೆಮನೆಯಲ್ಲಿ ಇರ್ತಿರ್ಲಿಲ್ಲ ಅಂದಿದ್ರೆ ನಾವು ಆತನ ಎಷ್ಟೋ ಪತ್ರಿಕೆಗಳನ್ನು ಪಡೆದುಕೊಳ್ಳಲು ಆಗ್ತಿರ್ಲಿಲ್ಲ.
Paul was a man who was always on the go. He had no time to write.
ಪೌಲನು ಯಾವಾಗಲೂ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದನು, ಆತನಿಗೆ ಬರೆಯುವಂಥ ಸಮಯವೂ ಕೂಡ ಸಿಗ್ತಿರ್ಲಿಲ್ಲ.
And the only way God could stop him was put him in prison. Then he couldn't go anywhere.
ದೇವರು ಆತನನ್ನ ನಿಲ್ಲಿಸುವ ಒಂದೇ ಮಾರ್ಗ ಉಳಿದಿದ್ದು ಆತನನ್ನ ಸೆರೆಮನೆಗೆ ಹಾಕಿಸುವುದು. ಆಗ ಆತನು ಎಲ್ಲಿಗೂ ಕೂಡ ಹೋಗ್ತಿರ್ಲಿಲ್ಲ.
But he was a man who was so diligent. He wanted to make use of his time. He wrote those letters.
ಆದರೆ ಪೌಲನು ಬಹಳ ಶ್ರದ್ಧೆಯುಳ್ಳಂಥ ಮನುಷ್ಯನಾಗಿದ್ದನು, ಸಮಯವನ್ನು ಉಪಯೋಗಿಸಿಕೊಳ್ಳಬೇಕು ಅಂತ ಬಯಸಿದ್ದನು. ಅದಕ್ಕಾಗಿ ಈ ಪತ್ರಿಕೆಗಳನ್ನು ಬರೆಯತೊಡಗಿದ್ದನು.
I'd say, thank God Paul was in prison.
ನಾನು ಪೌಲನು ಸೆರೆಮನೆಯಲ್ಲಿ ಇದ್ದದ್ದಕ್ಕಾಗಿ ದೇವರಿಗೆ ಕೃತಜ್ಞತೆ ಉಳ್ಳವನಾಗಿದ್ದೇನೆ.
That's why we are blessed through those New Testament letters.
ಅದಕ್ಕಾಗಿ ನಾವು ಹೊಸ ಒಡಂಬಡಿಕೆಯ ಪತ್ರಿಕೆಗಳಿಂದ ಬಹಳಷ್ಟು ಆಶೀರ್ವದಿಸಲ್ಪಟ್ಟಿದ್ದೇವೆ.
So God's ways are not our ways.
ದೇವರ ಮಾರ್ಗಗಳು ನಮ್ಮ ಮಾರ್ಗಗಳಲ್ಲ.
Amy Carmichael partook of God's nature. Paul partook of God's nature.
ಏಮಿ ಕಾರ್ಮೈಕಲ್ ರವರು ದೇವರ ಸ್ವಭಾವವನ್ನು ಧರಿಸಿಕೊಂಡರು. ಪೌಲನು ಕೂಡ ದೇವರ ಸ್ವಭಾವವನ್ನು ಹೊಂದಿದನು.
It was not through health and wealth. Paul didn't have all of that.
ಅದು ಆರೋಗ್ಯ ಮತ್ತು ಸಂಪತ್ತಿನಿಂದ ಅಲ್ಲ, ಪೌಲನು ಅವೆಲ್ಲ ಹೊಂದ್ಕೊಂಡಿರಲಿಲ್ಲ.
But this magnificent promise to partake of God's nature.
ದೇವರ ಸ್ವಭಾವದಲ್ಲಿ ಪಾಲನ್ನು ಹೊಂದುವುದಕ್ಕಿರುವಂಥ ಈ ಒಂದು ಅತ್ಯಮೂಲ್ಯವಾದ ವಾಗ್ದಾನಗಳಿಂದ ಸಾಧ್ಯ ಆಯ್ತಿದು.
And if you can be gripped by that, you'll find that God gives you
ದೇವರು ನಿಮಗೆ ಕೊಡುತ್ತಾರೆ, ಇದನ್ನು ನೀವು ಹಿಡಿದುಕೊಳ್ಳುವುದಾದರೆ.
enough health and enough wealth to live on earth, to take care of your family, and also to do His work.
ಸಾಕಷ್ಟು ಆರೋಗ್ಯ, ಸಾಕಷ್ಟು ಸಂಪತ್ತು ಮತ್ತು ನಿಮ್ಮ ಕುಟುಂಬವನ್ನು ನೋಡಿಕೊಳ್ಳಲು ಮತ್ತು ಇಹಲೋಕದಲ್ಲಿ ಜೀವಿಸಲು ಮತ್ತು ಆತನಿಗಾಗಿ ಕಾರ್ಯವನ್ನು ಮಾಡಲು ದೇವರು ಖಂಡಿತವಾಗಿ ನಿಮಗೆ ಸಹಾಯ ಮಾಡ್ತಾರೆ.
But if you pursue those earthly things, you may get them,
ಆದರೆ ಇಹಲೋಕದ ಸಂಗತಿಗಳನ್ನು ನೀವು ಬೆನ್ನಟ್ಟುವವರಾದರೆ ನೀವು ಅದನ್ನು ಪಡೆದುಕೊಳ್ಳಬಹುದು.
but you'll miss the divine nature.
ಆದರೆ ದೇವರ ಸ್ವಭಾವವನ್ನು ತಪ್ಪಿಸಿಕೊಳ್ತೀರಿ.
But if you pursue the nature, you'll get enough of those other things.
ಆದರೆ ನೀವು ದೇವರ ಸ್ವಭಾವವನ್ನು ನೀವು ಬೆನ್ನಟ್ಟುವುದಾದರೆ ಸಾಕಷ್ಟು ಮಿಕ್ಕ ಸಂಗತಿಗಳನ್ನು ಪಡೆದುಕೊಳ್ಳುವವರಾಗ್ತೀರಿ.
Not too much so that they don't spoil you.
ಹೆಚ್ಚು ಅಲ್ಲ, ಅವು ನಿಮ್ಮನ್ನು ಹಾಳು ಮಾಡಬಾರದು ಅನ್ನುವುದಕ್ಕೆ ದೇವರು ಕೊಡೋದಿಲ್ಲ ಅಷ್ಟಾಗಿ.
If you pursue those other things, you may get too much and you may lose also.
ನೀವು ಇಹಲೋಕದ ಈ ಸಂಗತಿಗಳನ್ನು ಬೆನ್ನಟ್ಟುವಾಗ ಅದನ್ನು ಪಡೆದುಕೊಳ್ಳಬಹುದು ಮತ್ತು ಅದನ್ನು ನಷ್ಟ ಕೂಡ ಹೊಂದಿಕೊಳ್ಳಬಹುದು ನೀವು.
So the best thing, the most sensible thing to do is to pursue the divine nature.
ಆದರೆ ಮುಖ್ಯವಾದ ಮತ್ತು ಸೂಕ್ಷ್ಮವಾದ ಸಂಗತಿ ನೀವು ಮಾಡಬಹುದಾದದ್ದು ಏನಪ್ಪಾ ಅಂದರೆ, ನೀವು ದೇವರ ಸ್ವಭಾವವನ್ನು ಬೆನ್ನಟ್ಟುವವರಾಗ್ರಿ.
And I have never in my life heard of a man who pursued the divine nature who ended up as a beggar.
ನಾನು ಯಾವತ್ತೂ ಕೇಳಿಲ್ಲ ದೇವರ ಸ್ವಭಾವವನ್ನು ಹುಡುಕಿದಂಥ ವ್ಯಕ್ತಿಯು ಭಿಕ್ಷೆ ಬೇಡುವುದರಲ್ಲಿ ಕೊನೆಗಂಡನು ಎಂಬುದಾಗಿ.
In fact, David says in his whole life, he's never seen a godly man or his children ending up as beggars.
ದಾವೀದನು ಈ ರೀತಿಯಾಗಿ ಹೇಳ್ತಾನೆ, ನಾನು ನನ್ನ ಇಡೀ ಜೀವಮಾನದಲ್ಲಿ ದೈವಿಕ ಮನುಷ್ಯನು ಮತ್ತು ಆತನ ಮಕ್ಕಳು ಭಿಕ್ಷೆ ಬೇಡುವುದನ್ನು ನಾನು ನೋಡಲೇ ಇಲ್ಲ ಎಂಬುದಾಗಿ.
It's impossible.
ಅದು ಅಸಾಧ್ಯ ಕೂಡ.
So the greatest and the most magnificent promises in Scripture are to make us partake of the divine nature.
ದೇವರ ವಾಕ್ಯದಲ್ಲಿರುವಂಥ ಅದ್ಭುತವಾದಂಥ ಮತ್ತು ಅತ್ಯಮೂಲ್ಯವಾದಂಥ ವಾಗ್ದಾನಗಳು ನಮ್ಮನ್ನು ದೇವರ ಸ್ವಭಾವದಲ್ಲಿ ಪಾಲ್ಗೊಳ್ಳುವಂತೆ ಸಹಾಯ ಮಾಡುತ್ತವೆ.